ಆಕೆ ಸುರಸುಂದರಿ ಹುಡುಗಿ, ಮೇಲಾಗಿ ದೇಶದ ಕಿರಿಯ ಸಂಸದೆ. ಅಂಥ ಹುಡುಗಿ ಮನ ಗೆದ್ದವನೇ ಟೀಂ ಇಂಡಿಯಾದ ಹೊಡಿಬಡಿ ಬ್ಯಾಟ್ಸ್ಮನ್ ರಿಂಕು ಸಿಂಗ್. ರಿಂಕು ಸಿಂಗ್ ಯಾರಿಗ್ ತಾನೇ ಗೊತ್ತಿಲ್ಲ. ಕೆಕೆಆರ್ ಪರ ಸಿಕ್ಸರ್ ಮೇಲೆ ಸಿಕ್ಸರ್ ಸಿಡಿಸಿ ಜನಪ್ರಿಯತೆ ಪಡೆದ ಆಟಗಾರ ಈಗ ಜನಪ್ರಿಯ ರಾಜಕಾರಣಿಯ ಕೈ ಹಿಡಿಯಲು ಕ್ರೀಸ್ಗೆ ಇಳಿದಿದ್ದಾನೆ. ಆ ಚೆಲುವೆಯ ಹೆಸರು ಪ್ರಿಯಾ ಸರೋಜ್. ಉತ್ತರ ಪ್ರದೇಶದ ಮಚ್ಲಿ ಶಹರ್ ಲೋಕಸಭಾ ಕ್ಷೇತ್ರದಿಂದ ಪ್ರಿಯಾ 2024ರ ಚುನಾವಣೆಯಲ್ಲಿ ಆಯ್ಕೆಯಾಗಿ ಅಚ್ಚರಿ ಮೂಡಿಸಿದ್ಲು. ಆಕೆ ಜೊತೆ ರಿಂಕು ಸಿಂಗ್ ಭಾನುವಾರ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಪ್ರಿಯಾ ತಂದೆ ತುಫಾನಿ ಕೂಡ ಮೂರು ಬಾರಿ ಸಂಸದ, ಹಾಲಿ ಶಾಸಕರಾಗಿದ್ದಾರೆ. ಪ್ರಿಯಾ ಪ್ರಸ್ತುತ ದೇಶದ ಎರಡನೇ ಕಿರಿಯ ಸಂಸದೆ ಮತ್ತು ವಕೀಲೆ ಎಂಬ ಹೆಗ್ಗಳಿಕೆ ಹೊಂದಿದ್ದಾರೆ. ರಿಂಕು ಸಿಂಗ್ ಕೂಡ ಅಲಿಗಢದ ಬಡ ಕುಟುಂಬದಲ್ಲಿ ಜನಿಸಿ ದೇಶದ ಕ್ರಿಕೆಟ್ ಬಾಗಿಲು ತಟ್ಟಿದವರು. ಕೊನೆಯ ಓವರ್ಗಳಲ್ಲಿ ಮಿಂಚಿನ ಬ್ಯಾಟಿಂಗ್ ಮೂಲಕ ಹಿಟ್ಟರ್ ಸ್ಥಾನ ಪಡೆದಿದ್ರು. ಈಗ ಪ್ರಿಯಾ ಜತೆಗಿನ ಸಂಬಂಧದಿಂದ ಮತ್ತಷ್ಟು ಸುದ್ದಿಯಲ್ಲಿದ್ದಾರೆ. ರಿಂಕು ಸಿಂಗ್ಗೆ 27 ವರ್ಷ, ಪ್ರಿಯಾಗೆ 26 ವರ್ಷ. ನವಜೋಡಿ ರಿಂಗ್ ಬದಲಾಯಿಸುವ ಮೂಲಕ ಎಂಗೇಜ್ಮೆಂಟ್ ಮಾಡಿಕೊಂಡ್ರು. ರಾಜಕಾರಣಿಗಳು, ಖ್ಯಾತ ಕ್ರಿಕೆಟಿಗರು, ಸಿನಿಮಾ ನಟ ನಟಿಯರು ಸೇರಿದಂತೆ ಅನೇಕರು ಸಂಭ್ರಮದ ಕ್ಷಣಕ್ಕೆ ಸಾಕ್ಷಿಯಾದರು.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ 2025-26ನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ Karnataka ದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BN Khoth International Public School, science, commerce, PU college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ 1ರಿಂದ ಮೇ 15ರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನು ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.